ಬೈಕ್ನಲ್ಲಿ ಪತ್ತೆಯಾಯಿತು ಹುಲಿ ತಲೆ, ಹುಲಿ ಉಗುರು, ಮೂಳೆ. ಮತ್ತಾವರ ಐಬಿ ಮುಂಭಾಗ ಬೈಕ್ನಲ್ಲಿ ತೆರಳುವಾಗ ದಾಳಿ. ಚಿಕ್ಕಮಗಳೂರು ಸಮೀಪದ ಮತ್ತಾವರ ಬಳಿ ಘಟನೆ. ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ ಅರಣ್ಯ ಸಿಬ್ಬಂದಿ. ಹುಲಿಯ ಅಂಗಾಂಗಗಳ ಸಮೇತ ಸತೀಶ್ ಹಾಗೂ ಸುಧೀರ್ ಎಂಬ ಇಬ್ಬರ ಬಂಧನ. ಮೂಡಿಗೆರೆ ತಾಲೂಕಿನ ಕುಂಡ್ರ ಗ್ರಾಮದ ಸತೀಶ್ ಹಾಗೆ ಸುಧೀರ್. 2 ತಿಂಗಳ ಹಿಂದೆ ಹುಲಿ ಉಗುರು ಕೇಸಿನಲ್ಲಿ ಸತೀಶ್ ಬಂಧನ. ಇದೀಗ ಮತ್ತೆ ಪೊಲೀಸರ ಅತಿಥಿಯಾದ ಆರೋಪಿಗಳು. ಡಿಎಫ್ಓ ರಮೇಶ್ ಬಾಬು, ಎಸಿಎಫ್ ರಘು, ಆರ್ಎಫ್ಒ ಚರಣ್ ನೇತೃತ್ವದಲ್ಲಿ ದಾಳಿ. ಚಿಕ್ಕಮಗಳೂರು ಸಮೀಪದ ಮತ್ತಾವರ ಬಳಿ ಬೈಕ್ನಲ್ಲಿ ಹುಲಿಯ ತಲೆ ಹಾಗೆ ಹುಲಿಯ ಉಗುರು, ಮೂಳೆ ಪತ್ತೆಯಾಗಿದೆ. ಮತ್ತಾವರ ಐಬಿ ಮುಂಭಾಗ ಬೈಕ್ನಲ್ಲಿ ಆರೋಪಿಗಳು ತೆರಳುತ್ತಾ ಇದ್ದಂತಹ ಸಂದರ್ಭದಲ್ಲಿ ಖಚಿತ ಮಾಹಿತಿಯ ಮೇರೆಗೆ ಅರಣ್ಯ ಇಲಾಖೆ ಸಿಬ್ಬಂದಿ ದಾಳಿ ಮಾಡಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಹುಲಿಯ ಅಂಗಾಂಗಗಳ ಸಮೇತ ಆರೋಪಿಗಳಾದ ಸತೀಶ್ ಹಾಗೂ ಸುಧೀರ್ ಇಬ್ಬರನ್ನ ಬಂಧಿಸಿದ್ದಾರೆ. ಇಬ್ರು ಕೂಡ ಮೂಡಿಗೆರೆ ತಾಲೂಕಿನ ಕುಂಡ್ರ ಗ್ರಾಮದ ನಿವಾಸಿಗಳು. 2 ತಿಂಗಳ ಹಿಂದೆ ಹುಲಿ ಉಗುರು ಕೇಸಿನಲ್ಲಿ ಸತೀಶ್ ಬಂಧನವಾಗಿತ್ತು. ಆದರೂ ಕೂಡ ಆತ ಬುದ್ಧಿ ಕಲ್ತಿಲ್ಲ. ಇದೀಗ ಮತ್ತೆ ಆತ ಅರೆಸ್ಟ್ ಆಗಿದ್ದಾನೆ. ಡಿಎಫ್ಓ ರಮೇಶ್ ಬಾಬು, ಎಸಿಎಫ್ ರಘು, ಆರ್ಎಫ್ಒ ಚರಣ್ ನೇತೃತ್ವದಲ್ಲಿ ಈ ದಾಳಿ ನಡೆದಿದೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.